ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ಇವತ್ತು ಬಾದಾಮಿಯ ಒಂದು ಅಗಸ್ತ್ಯ ಕೆರೆಯ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನೀವು ನನ್ನ ಬಲಗಡೆ ಸೈಡಲ್ಲಿ ಅಗಸ್ತ್ಯ ಕೆರೆ ನೋಡ್ತಿದ್ದೀರಾ. ಸೊ ಇದು ಚಾಲುಕ್ಯರ ಒಂದು ಕಾಲದಲ್ಲಿ ತುಂಬ ಪವರ್ಫುಲ್ ಆಗಿತ್ತು ಅಂತ ಹೇಳ್ತಾರೆ. ಸೊ ಐದನೇ ಶತಮಾನದಲ್ಲಿ ಚಾಲುಕ್ಯರು ಇದನ್ನು ಕೃತಕವಾಗಿ ನಿರ್ಮಾಣ ಮಾಡಿರುವಂಥ ಒಂದು ಇದು ಕೆರೆ. ಸೊ ಆಗಿನ ಒಂದು ಐದನೇ ಶತಮಾನದಲ್ಲಿ ಇಲ್ಲಿ ಯಾವುದೇ ಕಾಯಿಲೆ ಇರುವಂಥ ಜನರು ಅಥವಾ ಯಾರಾದರೂ ಬಂದರೂ ಕೂಡ ಈ ನೀರು ನೀರು ಎಷ್ಟು ನಿರ್ಮಲವಾಗಿತ್ತು ಅಂದರೆ ಆ ನೀರೊಳಗಡೆ ಮುಳುಗಿದ ತಕ್ಷಣ ಆ ಕಾಯಿಲೆಗಳೆಲ್ಲ ಹೋಗ್ತಿತ್ತು ಅಂತ ಹೇಳ್ತಾರೆ. ತುಂಬ ಬೃಹತ್ ಆಕಾರದ ಅಗಸ್ತ್ಯ ಕೆರೆ ಇದು. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಗೋಪುರ ಎಲ್ಲ ಇದೆ. ಹತ್ರ ಟೆಂಪಲ್ ನೀವು ನೋಡ್ತಿದ್ದೀರಾ, ತುಂಬ ಅದ್ಭುತವಾಗಿದೆ ನೋಡಿ, ಎಲ್ಲ ಕಲ್ಲಿನಿಂದ ಮಾಡಿರ್ತಕ್ಕಂಥದ್ದು. ಆ ಮೇಲ್ಗಡೆ ನೋಡಿ ಅದು ಯಾವ ರೀತಿ ಇದೆ ಶೈಲಿ ನೋಡಿ. ಇದು ತುಂಬ ಪುರಾತನವಾದ ದೇವಾಲಯಗಳು. ಬಟ್ ಒಳಗಡೆ ನಿಮಗೆ ನಾನು ಹೇಳ್ದಾಗೆ ಯಾವುದೇ ರೀತಿಯ ಮೂರ್ತಿಗಳು ನಿಮಗೆ ನೋಡೋದಕ್ಕೆ ಸಿಗಲ್ಲ. ಆ ಮೂರ್ತಿಗಳು ಕಳವಾಗಿರ್ತವೆ ಅಥವಾ ಬ್ರಿಟಿಷರು ಅದನ್ನು ಎತ್ಕೊಂಡು ಹೋಗಿರ್ತಾರೆ. ಸೊ ಇಲ್ಲೂ ಕೂಡ ಒಂದು ದೇವಾಲಯ ಇದೆ, ಬನ್ನಿ ನೋಡೋಣ ಅದು ಯಾವ ರೀತಿ ಇದೆ ಅಂತ ಹೇಳಿ. ಸೊ ಈ ದೇವಾಲಯ ಮುಂದೆ ಕ್ಲೋಸ್ ಮಾಡಿದ್ದಾರೆ. ಸರ್, ಮೂರ್ತಿ ಇದೆಯಾ ಒಳಗಡೆ? ಒಳಗಡೆ ಶಿವಲಿಂಗ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೋಡಿ, ಸೊ ಇದು ಕೂಡ ಚಾಲುಕ್ಯರ ಒಂದು ಕಾಲದಲ್ಲಿ ನಿರ್ಮಿಸಿದಂಥ ಒಂದು ದೇವಾಲಯ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದು ಅಗಸ್ತ್ಯ ಕೆರೆಯ ಪಕ್ಕದಲ್ಲಿ ಇರುವಂಥ ಒಂದು ಪುರಾತನವಾದ ದೇವಾಲಯ, ಶಿವನ ದೇವಾಲಯ ಇದೆ, ನೀವು ನೋಡಿದ್ರಿ. ಸೊ ಬನ್ನಿ ಹೊರಗಡೆ ಹೋಗೋಣ. ಈಗ ಜನಗಳು ಇಲ್ಲಿ ಬಟ್ಟೆ ತೊಳೆಯೋದು ಎಲ್ಲ ಮಾಡ್ತಾರೆ, ನೀ ಹಸುಗಳೆಲ್ಲ ಬಂದು ಇದು ಮಾಡೋದು, ಹಾಗಾಗಿ ನೀರೆಲ್ಲ ಫುಲ್ಲು ಕಲುಷಿತ ಆಗಿದೆ. ಇವಾಗ ನೀರು ಆವಾಗಿನ ಕಾಲದಂಗೆ ಕ್ಲೀನಾಗಿಲ್ಲ ಇಲ್ಲಿ. ಸೊ ಅಲ್ಲಿ ಕೂಡ ಒಂದು ದೇವಾಲಯ ಇದೆ, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ಬಾದಾಮಿಯಲ್ಲಿ ನಿಮಗೆ ಹಲವಾರು ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡ್ಬೋದು. ಬಾದಾಮಿಗೆ ಎಲ್ಲ ಜಿಲ್ಲೆಗಳಿಂದ ಒಂದು ಸಾರಿಗೆ ವ್ಯವಸ್ಥೆ ಇರುತ್ತೆ. ಸೊ ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಈ ಕೆತ್ತನೆಗಳು, ದೇವಾಲಯಗಳು, ಕೋಟೆಗಳು ಎಲ್ಲ ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಸೊ ಒಂದು ಸರಿನಾದರೂ ಬಾದಾಮಿ, ಪಟ್ಟದಕಲ್ಲು, ಐಹೊಳೆ ಈ ಸ್ಥಳಗಳಿಗೆ ಬಂದು ಹೋಗುವ ಒಂದು ಪ್ರಯತ್ನವನ್ನು ನೀವು ಮಾಡಬೇಕು. ನೋಡಿ, ಇಲ್ಲಿ ಒಂದಿಷ್ಟು ದೇವಾಲಯಗಳನ್ನು ನಾನು ತೋರಿಸ್ತೀನಿ. ಅಲ್ಲಿ ಮುಂದೆ ಬೆಟ್ಟ ಇದೆ, ಬೆಟ್ಟದ ಮೇಲೆ ಕೂಡ ದೇವಾಲಯಗಳನ್ನು ಮಾಡಿದ್ದಾರೆ. ಬನ್ನಿ ನೋಡೋಣ ಇದು ಯಾವ ರೀತಿ ಇದೆ ಅಂತೇಳಿ. ಇದು ಗರ್ಭಗುಡಿಗೆ ಬೆಳಕು ಬರಲಿ ಅಂತೇಳಿ ಈ ರೀತಿ ಒಂದು ಕಿಟಕಿ ಟೈಪ್ ಮಾಡಿದ್ದಾರೆ. ಸೊ ಇಲ್ಲಿ ಚಿಕ್ಕ ಚಿಕ್ಕ ಗುಡಿಗಳನ್ನು ನೀವು ನೋಡ್ತಿದ್ದೀರಾ, ಪುರಾತನ ಕಾಲದ್ದು, ಚಾಲುಕ್ಯರ ಒಂದು ಸಮಯದ್ದು. ಒಳಗಡೆ ದೇವರ ಮೂರ್ತಿ, ವಿಗ್ರಹ ಇದು ಮುರಿದೋಗಿದೆ. ಸುತ್ತ ದೇವರುಗಳನ್ನು ಕೆತ್ತನೆ ಮಾಡಿದ್ದಾರೆ. ಸೊ ಇದು ಇಲ್ಲೇನು ನೋಡ್ತಿದ್ದೀರಾ, ಇದು ಪ್ರದಕ್ಷಿಣಾ ಪಥ ಇದು. ಬನ್ನಿ, ಇಲ್ಲೂ ಒಂದು ಗುಡಿ ಇದೆ, ಆ ಗುಡಿ ಒಳಗೆ ಏನಿದೆ ಅಂತ ನೋಡೋಣ. ಸೊ ಗುಡಿ ಒಳಗಡೆ ವಿಗ್ರಹ ಕಾಣೆ ಆಗಿದೆ. ಎಲ್ಲ ಕಡೆ ವಿಗ್ರಹಗಳು ಕಾಣೆ ಆಗಿದ್ದಾವೆ. ಈ ಬ್ರಿಟಿಷರು ಏನೂ ಬಿಟ್ಟಿಲ್ಲ, ಬ್ರಿಟಿಷರುಗಳು, ಕಳ್ಳರುಗಳು ಎಲ್ಲ ಏನು ಬಿಟ್ಟಿಲ್ಲ, ಎಲ್ಲನೂ ಎತ್ಕೊಂಡು ಹೋಗೋರು. ನೋಡಿ, ಇದು ಈ ದೇವಾಲಯದಿಂದ ಅಲ್ಲಿ ನೀರು ಬಂದು ಇಲ್ಲಿ ಸ್ಟೋರ್ ಆಗೋ ರೀತಿ. ಸೊ ಇಲ್ಲಿ ಟೆಂಪಲ್ಗಳನ್ನ ನೋಡ್ತಾ ಇದ್ದೀರಾ, ಚಿಕ್ಕ ಚಿಕ್ಕ ಗುಡಿಗಳೆಲ್ಲ ಇದೆ ನೋಡಿ, ಇಲ್ಲೆಲ್ಲ ನೋಡ್ತಿರ್ಬೋದು. ಚಿಕ್ಕ ಚಿಕ್ಕ ಗುಡಿಗಳು ತುಂಬ ಇದೆ, ಬಟ್ ಇಲ್ಲಿ ಒಳಗಡೆ ಯಾವುದೇ ರೀತಿ ವಿಗ್ರಹಗಳಿಲ್ಲ. ಸೊ ಇಲ್ಲೂ ಕೂಡ ಅಷ್ಟೆ ನೋಡಿ, ಗುಡಿಗಳಿದೆ, ಬಟ್ ಒಳಗಡೆ ಯಾವುದೇ ರೀತಿಯ ವಿಗ್ರಹಗಳನ್ನು ನಿಮಗೆ ನೋಡಲು ಸಿಗೋದಿಲ್ಲ. ನೋಡಿ ಯಾವ ರೀತಿ ಇದೆ ಅಂತ, ತುಂಬ ಸುಂದರವಾಗಿ ಇದನ್ನು ಕೆತ್ತನೆ ಮಾಡಿದ್ದಾರೆ.
ನೋಡಿ, ಇಲ್ಲೂ ಕೂಡ ಅಷ್ಟೆ ವಿಗ್ರಹಗಳು ಯಾವುದೇ ಒಂದು ದೇವಾಲಯಗಳಲ್ಲಿ ವಿಗ್ರಹಗಳು ಮಾತ್ರ ಒಂದರಲ್ಲೂ ಇಲ್ಲ, ಎಲ್ಲ ಎತ್ಬಿಟ್ಟಿದ್ದಾರೆ. ಸೊ ಇದಿಷ್ಟು ಅಗಸ್ತ್ಯ ಲೇಕ್ ನೋಡ್ತಿದ್ದೀರಾ ಸುತ್ತ ಹೇಗಿದೆ ಅಂತ ಹೇಳಿ. ನಂದಿ ವಿಗ್ರಹ ಮುರಿದೋಗಿದೆ. ಸೊ ನಂದಿ ವಿಗ್ರಹ ಎಲ್ಲಿರುತ್ತೆ ಅದು ಶಿವನ ದೇವಾಲಯ ಆಗಿರುತ್ತೆ. ಸೊ ಇಲ್ಲಿ ಮುರಿದೋಗಿರೋದ್ರಿಂದ ತೋರಿಸ್ತೀನಿ, ಒಳಗಡೆ ಹೋಗಿ ತೋರಿಸ್ತೀನಿ. ಸೊ ಇಲ್ಲಿ ಸುತ್ತ ನೋಡ್ತಿದ್ದೀರಾ ಯಾವ ರೀತಿ ಇದೆ ಅಂತ ಹೇಳಿ ನೋಡ್ಬೋದು. ಈ ಡಿಸೈನ್ಸ್ ಇರ್ಬೋದು, ಕೆತ್ತನೆಗಳನ್ನೆಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ. ಇಲ್ಲೊಂದೆರಡು ಗುಡಿಗಳಿದೆ, ಬಟ್ ಕ್ಲೋಸ್ ಆಗಿದೆ. ಸೊ ಅಲ್ಲಿಗೂ ಕೂಡ ಹೋಗೋಣ. ಫಸ್ಟು ಇದನ್ನು ಕವರ್ ಮಾಡ್ತೀನಿ, ನೋಡೋಣ ಒಳಗಡೆ ಏನಾದರೂ ಇದೆಯಾ ಏನು ಅಂತ ಹೇಳಿ. ಹಾಂ, ನೋಡ್ತಿದ್ದೀರಲ್ಲ ಒಳಗಡೆ ಯಾವ ರೀತಿ ಇದೆ ಅಂತ ಹೇಳಿ. ಸೊ ಇಲ್ಲಿ ನಂದಿಯ ವಿಗ್ರಹ ಇದೆ. ಸೊ ನಂದಿ ವಿಗ್ರಹ ಎಲ್ಲಿರುತ್ತೆ ಅಲ್ಲಿ ಶಿವನ ದೇವಾಲಯ ಇರುತ್ತೆ. ಲೈಟ್ ಇಲ್ಲ ಇಲ್ಲಿ, ಕತ್ಲೆ ಆಗಿದೆ. ಸೊ ಒಳಗಡೆ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಶಿವಲಿಂಗ ಇದೆ. ಇಲ್ಲೆಲ್ಲ ನೋಡ್ಬೋದು ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿ. ಎಲ್ಲ ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ. ಯಾಕೆಂದರೆ ಇಲ್ಲಿ ಮಹಾರಾಷ್ಟ್ರ ಹತ್ರ ಇರೋದ್ರಿಂದ ಜನ ಇಲ್ಲೇ ಬಂದು ಹೋಗ್ತಾರೆ. ಒಂದು ಇನ್ನೂರೈವತ್ತು ಮುನ್ನೂರು ಕಿಲೋಮೀಟ್ರ್, ಜಾಸ್ತಿ ದೂರ ಇಲ್ಲ. ಹಂಗಾಗಿ ಎಲ್ಲ ಬಂದು ನೋಡ್ಕೊಂಡು ಹೋಗ್ತಾರೆ. ಬನ್ನಿ, ಇಲ್ಲಿ ಒಂದು ಒಳಗಡೆ ವಿಗ್ರಹ ಇದೆ, ನೋಡೋಣ. ಓ, ಒಳಗಡೆ ಯಾವುದೇ ರೀತಿಯ ವಿಗ್ರಹ ಇಲ್ಲ, ಇಲ್ಲೂ ಕಳ್ತನ ಆಗಿದೆ ಅಷ್ಟೆ. ನೋಡಿದ್ರಲ್ಲ, ಬರೀ ಎಲ್ಲಿ ನೋಡಿದ್ರು ಮುರಿದೋಗಿದೆ, ಕಳ್ತನ ಆಗಿದೆ. ಚೆನ್ನಾಗಿರೋದನ್ನೆಲ್ಲ ಎತ್ಕೊಂಡು ಹೋಗಿರ್ತಾರೆ ಬ್ರಿಟಿಷರು.
ಸೊ ಇದಿಷ್ಟು ಚಾಲುಕ್ಯರು ಕಟ್ಟಿದಂತಹ ಅಗಸ್ತ್ಯ ಕೆರೆಯ ಪಕ್ಕದಲ್ಲಿ ಇರುವಂಥ ದೇವಾಲಯಗಳು. ಸೊ ನೋಡಿದರೆ ಯಾವ ರೀತಿ ಇದೆ ಅಂತ. ಸೊ ನಿಮ್ಮನ್ನು ಇವಾಗ ನಾನು ಅಲ್ಲಿ ಬೆಟ್ಟ ಏನು ಕಾಣಿಸ್ತಿದೆ, ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತೀನಿ. ಬೆಟ್ಟದ ಮೇಲೆ ಹೋಗಿ ನೋಡೋಣ. ತುಂಬ ಅದ್ಭುತವಾಗಿ ಅವರು ಕೆತ್ತನೆಗಳನ್ನು ಅಲ್ಲಿ ಮಾಡಿದ್ದಾರೆ ಬೆಟ್ಟದ ಮೇಲೆ. ಬನ್ನಿ ಹೋಗೋಣ. ಇಲ್ಲೆಲ್ಲ ಸುತ್ತಮುತ್ತ ತುಂಬ ದೇವಾಲಯಗಳಿದ್ದು ಎಲ್ಲ ಬಿದ್ದೋಗಿದೆ, ಇವಾಗ ಇಷ್ಟೇ ಉಳ್ಕೊಂಡಿರೋದು. ಇಲ್ಲಿ ಒಂದು ಗುಡಿ ಇದೆ, ನೋಡೋಣ ಒಳಗೇನಾದರೂ ಇದೆಯಾ? ಇಲ್ಲ. ಸೊ ಇಲ್ಲಿ ನೋಡಿ ಶಿವನ ಒಂದು ಲಿಂಗವನ್ನು ಹೇಗೆ ಕೆತ್ತಿದ್ದಾರೆ ಅಂತೇಳಿ. ಇದೊಂದು ಬಂಡೆ, ಬಂಡೆಯಲ್ಲಿ ಈ ರೀತಿ ಒಂದು ಕೆತ್ತನೆಗಳನ್ನು ಮಾಡಿದ್ದಾರೆ. ಬಸವಣ್ಣ, ಶಿವಲಿಂಗ ಮತ್ತು ಶಿವಲಿಂಗ ಟೆಂಪಲ್ಸು, ಇಡೀ ದೇವಾಲಯಗಳನ್ನು ಕೆತ್ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಯಾವುದೋ ದೇವರಿದೆ. ಸೊ ನರಸಿಂಹ ನೋಡ್ತಿರ್ಬೋದು, ದುರ್ಗಾದೇವಿ, ಗಣಪತಿ, ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲ ದೇವರುಗಳನ್ನು ಇಲ್ಲಿ ಕೆತ್ತಿದ್ದಾರೆ. ನೋಡ್ತಿದ್ದೀರಲ್ಲ ಹಿಂದೆ ಯಾವ ರೀತಿ ಕೆತ್ತನೆಗಳನ್ನು ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಇವೆಲ್ಲ ಪುರಾತನ ಕಾಲದ ಕೆತ್ತನೆಗಳು. ಸೊ ಇದಿಷ್ಟು ಬಂಡೆಗಳ ಮೇಲೆ ಇಲ್ಲಿ ನೋಡುವಂಥ ದೃಶ್ಯಗಳನ್ನು ನೀವು ನೋಡ್ಬೋದು. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಬನ್ನಿ ಮೇಲೆ ಹೋಗೋಣ, ಮೇಲೆ ಏನಿದೆ ನೋಡೋಣ. ಇಲ್ಲೆಲ್ಲ ಟೆಂಪಲ್ಗಳಿರುತ್ತೆ, ಎಲ್ಲ ಬಿದೋಗಿದೆ ಅಷ್ಟೆ, ಏನೂ ಉಳ್ಕೊಂಡಿಲ್ಲ, ಇಷ್ಟೇ ಉಳ್ಕೊಂಡಿರೋದು. ಈ ಬಂಡೆ ಮೇಲೆ ಮಾಡಿದ್ದಾರೆ ದೇವಾಲಯ, ಅದಕ್ಕೆ ಎಲ್ಲಿಂದ ಹೋಗೋದು ಅಂತಲೇ ಗೊತ್ತಿಲ್ಲ. ನೋಡಿ ಎಷ್ಟೊಂದು ಅದ್ಭುತವಾಗಿ ಈ ಎಲ್ಲ ದೇವಾಲಯಗಳನ್ನು ಕೆತ್ತನೆಗಳನ್ನು ಯಾವ ರೀತಿ ಮಾಡಿದ್ದಾರೆ ಅಂತ ನೋಡ್ಬೋದು. ಇಲ್ಲೂ ಒಂದು ಗುಡಿ ಇದೆ, ನೋಡೋಣ ಏನಿದೆ ಗುಡಿ ಒಳಗಡೆ. ಆ ಬೆಟ್ಟದ ಮೇಲೆ ಒಂದು ಟೆಂಪಲ್ ನೋಡಿದ್ರಿ, ಅಲ್ಲಿಗೆ ಹೋಗೋಕ್ಕಾಗಲ್ಲ. ವಿಷ್ಣು ದೇವರು ಮಲಗಿರುವಂಥ ಒಂದು ದೃಶ್ಯ ಹೇಗೆ ಇದೆ ನೋಡಿ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ನೋಡಿ, ಬಂಡೆ ಗೋಡೆ ಇದೆಯಲ್ಲ, ಅದರಲ್ಲೇ ಅವರು ಕೆತ್ತನೆಗಳನ್ನು ಮಾಡಿರ್ತಕ್ಕಂಥದ್ದು. ನೋಡಿದ್ರಲ್ಲ ವಿಷ್ಣು ಮಲಗಿರುವಂಥ ಒಂದು ದೃಶ್ಯ ಹೇಗಿತ್ತು ಅಂತ, ಯಾವ ರೀತಿ ಅದನ್ನು ಕೆತ್ತನೆ ಮಾಡಿದರು ಅಂತ ಹೇಳಿ. ಬನ್ನಿ ಹಂಗೆ ಮುಂದೆ ಹೋಗೋಣ, ಏನಿದೆ ಅಂತ ನೋಡೋಣ. ಇಲ್ಲಿ ಒಂದು ಗುಹೆ ಒಳಗಡೆ ಕೆತ್ತನೆಯನ್ನು ಮಾಡಿದ್ದಾರೆ ಇಲ್ಲಿ. ಸೊ ಅಲ್ಲಿ ಹೋಗಿ ನೋಡೋಣ ಏನಿದೆ ಅಂತ ಹೇಳಿ. ನೋಡಿ ಸುತ್ತ ಯಾವ ರೀತಿ ಇದೆ ನೇಚರ್. ಇಲ್ಲಿ ಬೀಗ ಬಾಗಿಲನ್ನು ಹಾಕ್ಬಿಟ್ಟಿದ್ದಾರೆ, ಕಬ್ಬಣದ ಬಾಗಿಲು. ನೋಡಿದ್ರಲ್ಲ, ಕ್ಲೋಸ್ ಆಗಿದೆ. ಒಳಗಡೆ ಅದೇನೋ ಕೆತ್ತನೆಗಳನ್ನು ಮಾಡಿದ್ದಾರೆ ನೋಡಿ, ಬುದ್ಧನ ಥರದ್ದು ನೋಡ್ತಿದ್ದೀರಲ್ಲ, ಅಲ್ಲಿ ದೇವರು ಕಾಣಿಸ್ತಾ ಇದೆ ನೋಡಿ. ಇದನ್ನು ಅನ್ಫಾರ್ಚುನೇಟ್ಲಿ ಕ್ಲೋಸ್ ಮಾಡಿದ್ದಾರೆ. ಏನು ಕ್ಲೋಸ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನೋಡಿ ಇಲ್ಲೆಲ್ಲ ಈ ಥರ ಮಾಡೋದಕ್ಕೇ ಅಲ್ಲೇನೋ ಬರೆದ್ಬಿಟ್ಟಿದ್ದಾರೆ. ಏನಕ್ಕೆ ಬರೀಬೇಕು ಆ ಥರ ಎಲ್ಲ, ಅದಕ್ಕೆ ಅವ್ರು ಕ್ಲೋಸ್ ಮಾಡ್ತಾರೆ. ನೋಡ್ತಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಅಗಸ್ತ್ಯ ಕೆರೆ ಅಕ್ಕಪಕ್ಕ ಇರುವಂತಹ ದೇವಾಲಯಗಳು. ನೋಡಿ ಅಲ್ಲಿ ಮೇಲೆ ಗುಡಿ ಕಾಣಿಸ್ತಿದೆ ಆ ಬಂಡೆ ಮೇಲೆ. ಅಲ್ಲಿಗೆ ಯಾವ ರೀತಿ ಹೋಗೋದು ಅಂತಲೇ ಗೊತ್ತಿಲ್ಲ, ಎಲ್ಲಿಂದನೂ ಎಂಟ್ರೆನ್ಸ್ ಇಲ್ಲ ಅಲ್ಲಿಗೆ ಬಂಡೆ ಮೇಲೆ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.